ನಿನ್ಗೆ ಈ ಸಮಸ್ಯೆ ಇದೆ, ನಿನಗೆ ಇದಾಗಬೇಕು ಅಂದ್ರೆ ನಿನ್ ಇಪ್ಪತ್ತೊಂದು ವಾರ ಹಿಂಗೆ ಕಾಯಿ ಸೇವೆ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಓದೋದ್ರಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದೆ, ಏನು ಕಷ್ಟ ಅನಿಸ್ತಿಲ್ಲ, ಮುಂಚಿನಗಿಂತ ತುಂಬ ಇಂಪ್ರೂವ್ ಆಗಿದೆ.
ಆಕ್ಚುಲಿ ನನ್ಗೆ ಇಲ್ಲಿ ಬಂದು ಪಾಸಿಟಿವ್ ವೈಬ್ ಸಿಕ್ಕಿದೆ. ಆ, ಸಿಕ್ಕಿದೆ ಅಂತ ಅಂತಂದ್ರೆ ಯಾವ ತರ ಅಂದ್ರೆ ನಂದು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ. ಆ ಕನ್ಫ್ಯೂಷನ್ಗೆ ನಂಗೊಂದು ಸೊಲ್ಯೂಷನ್ ಸಿಕ್ಕಿದೆ.
ನೀನೇನು ಅನ್ಕೋತಾ ಇದ್ದೆ ಅದೆಲ್ಲ ಆಗ್ತಾ ಇತ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ಜ್ಞಾನದ ದೀಪ ಹಚ್ಚುಬ, ಲೋಕವ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ mantralaya ಮಣ್ಣ ಕಣಗಳಲ್ಲಿ. ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ, ಸತ್ಯದ ದೀಪ ಹಚ್ಚುಬಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ, ನಾನು ಸೀಗೇಳಿಯಿಂದ ಬರ್ತಾ ಇದ್ದೆ. ಇದು ಹನ್ನೆರಡನೇ ವಾರ. ನನ್ನ ಮನೇಲಿ ತುಂಬ ಸ್ವಲ್ಪ ಕಷ್ಟ ಇತ್ತು. ನನಗೆ ಸ್ವಲ್ಪ ಕಾಯಿಲೆ ಇತ್ತು, ಅಂದರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಇತ್ತು.
ಅದು ಕ್ಷಣಕ್ಕೆ ಕಮ್ಮಿ ಆಗ್ತಾ ಬರ್ತಿದೆ. ಹಾಗೆ ನನ್ನ ಟ್ಯಾಬ್ಲೆಟ್ಸ್ನ ರೆಡ್ಯೂಸ್ ಆಗಿದೆ, ನನ್ನ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಚೆನ್ನಾಗಿ ನಿದ್ದೆ ಬರ್ತಿದೆ, ಓದೋದ್ರಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದೆ. ದೇವ್ರ ಪೂಜೆ ಮಾಡಿದಾಗಿಂದ ಮನೇಲಿ ಯಾವುದೇ ಥರ ಜಗಳ ಇಲ್ಲ. ಅಮ್ಮ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಓದೋದ್ರಲ್ಲೂ ತುಂಬ ಚೆನ್ನಾಗಿದೆ, ಏನು ಕಷ್ಟ ಅನಿಸ್ತಿಲ್ಲ, ಮುಂಚಿನಗಿಂತ ತುಂಬ ಇಂಪ್ರೂವ್ ಆಗಿದೆ. ಸೊ ನೀವು ಎಲ್ಲ ಇಲ್ಲಿಗೆ ಬಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿಗೆ ಬಂದರೆ ನಿಮ್ಮ ಮನ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಇಲ್ಲಿಂದ ನಿಮಗೆ ತುಂಬ ಉಪಯೋಗ ಇದೆ. ಇಲ್ಲಿ ಬಂದು ಬೇಡ್ಕೊಂಡ್ರೆ ನಿಮ್ಮ ಮನಸ್ಸು ನಿಜವಾಗ್ಲೂ ನಿರಾಳ ಅನಿಸುತ್ತೆ.
ಎಷ್ಟು ವಾರದಿಂದ ಬರ್ತಾ ಇರೋದು?
ಅನ್ ಇದು ಹನ್ನೆರಡನೇ ವಾರ, ಏಳನೇ ಒಂದು ಹನ್ನೆರಡನೇ ವಾರದಿಂದ ಬರ್ತಾ ಇದ್ದೀವಿ.
ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಹೀಗೆ ನಮ್ಮ ಮನೆ ಅಕ್ಕಪಕ್ಕ ಹೇಳಿದ್ರು, ಹೀಗೆ ಹೋಗಿ ಮಾಡಿ ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ಬಂದ್ವಿ, ಒಂದ್ಸತಿ ಟ್ರೈ ಮಾಡಿದ್ವಿ, ಆಮೇಲೆ ತುಂಬ ಒಳ್ಳೇದಾಯಿತು. ನಾನು ಏನು ಅಂದ್ಕೊಂಡು ಅದೆಲ್ಲ ಆಗ್ತು. ನಾನು ಏನೇನು ಅನ್ಕೋತಾ ಇದ್ದೆ ಅದೆಲ್ಲ ಆಗ್ತಾ ಇತ್ತು. ನಾನು ಇಂಜೆಕ್ಷನ್ ಹಾಕಬೇಕು, ಅದನ್ನು ಕಲಿಬೇಕು ಅಂದರೆ ನಂಗೆ ತುಂಬ ಭಯ ಇತ್ತು. ಇಂಜೆಕ್ಷನ್ ನಾನು ನರ್ಸಿಂಗ್ ಮಾಡ್ತಾ ಇದ್ದೆ, ಇಂಜೆಕ್ಷನ್ ಹಾಕೋಕೆ ತುಂಬ ಭಯ ಇತ್ತು. ಇಲ್ಲಾಗಿ ಹೋಗಿ ಒಂದು ಮೂರು ವಾರ ಆದಮೇಲೆ ನಾನು ಆಟೋಮೆಟಿಕ್ಕಾಗಿ ನಮ್ಮ ಅಜ್ಜಿಗೆಲ್ಲ ಇಂಜೆಕ್ಷನ್ಸ್ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಕಾನ್ಫಿಡೆಂಟ್ ಬಂತು, ನಾನು ನರ್ಸಿಂಗ್ ಫೀಲ್ಡಲ್ಲಿ ಏನಾದರೂ ಅಚೀವ್ ಮಾಡ್ಬೋದು ಅಂತ ನನ್ನಲ್ಲಿ ಒಂದು ಮನೋಭಾವ ಬಂತು. ಇದೆಲ್ಲ ಕೊಟ್ಟಿರೋಂಥ ರಾಘವೇಂದ್ರ ಸ್ವಾಮಿಗೆ ನಾನು ನಿಜವಾಗ್ಲೂ ಕೃತಜ್ಞತಳಾಗಿರ್ತೇನೆ.
ಓಂ ಗುರು ರಾಘವೇಂದ್ರಾಯ ನಮಃ. ಆ್ಯಕ್ಚುಲಿ ನನಗೆ ಮೊದಲಿಂದನೂ ರಾಯರ ಮೇಲೆ ತುಂಬ ಭಕ್ತಿ ಇತ್ತು. ನನಗೆ ಇದು ಹೆಂಗೆ ಪರಿಚಯ ಆಯಿತು ಅಂತ ಅಂದರೆ, ನಮ್ಮ ಮನೆ ಕೆಳಗಡೆ ನನ್ನ ಕೊಲೀಗ್, ನನ್ನ ಫ್ರೆಂಡ್ ಒಬ್ರು ನನಗೆ ಇಲ್ಲಿ ರೆಫರ್ ಮಾಡಿದ್ರು ನನಗೆ. ಯಾಕಂದರೆ ಹೋಗು ಒಂದ್ಸಲಿ ಟ್ರೈ ಮಾಡು, ಯಾಕಂದರೆ ಅವರಿಗೆ ಇಲ್ಲಿಗೆ ಬಂದಮೇಲೆ ಅವ್ರಿಗೆ ತುಂಬ ಪಾಸಿಟಿವ್ ವೈಬ್ಸ್ ಅವ್ರಿಗೆ ಬಂದಿತ್ತು. ಸೊ ಆ ನಂಬಿಕೆ ಮೇಲೆ ಅವ್ರು ನನ್ನನ್ನು ಕಳಿಸಿದ್ರು, ಹೋಗ್ ಬಾ ಇಲ್ಲಿಗೆ ಒಂದ್ಸಲಿ ಚೆನ್ನಾಗಿರುತ್ತೆ ಅಂತ. ನಾನು ಆಯಿತು ಹೋಗೋಣ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡಿದ್ದೆ, ಹೋಗೋದು ಬೇಡ ನೋಡೋಣ ನೋಡೋಣ ಅನ್ಕೊಂಡು ಒಂದು ತಿಂಗಳು ಪೋಸ್ಟ್ಪೋನ್ ಆದಮೇಲೆ ಒಂದಿನ ತುಂಬ ಮನ್ಸಿಗೆ ಆಯಿತು, ಇಲ್ಲ ಹೋಗಿ ಬರೋಣ ಏನಾಗುತ್ತೆ ಅಂತ. ಬಂದು ಬಂದೆ ಒಂದು ಒಂದು ಸಂಡೇ ಬಂದೆ ನಾನು. ಬಂದು ಗುರುಗಳನ್ನ ಡೈರೆಕ್ಟಾಗಿ ಪರಿಚಯ ಆದೆ. ಅವ್ರು ಹೇಳಿದ್ರು ನನಗೆ, ನಿನ್ಗೆ ಈ ಸಮಸ್ಯೆ ಇದೆ, ನಿನಗೆ ಇದಾಗಬೇಕು ಅಂದ್ರೆ ನಿನ್ಗೆ ಇಪ್ಪತ್ತೊಂದು ವಾರ ಹಿಂಗೆ ಕಾಯಿ ಸೇವೆ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗೆ ಎಲ್ಲ ಹೇಗೆ ಹೇಗೆ ಪ್ರೊಸೀಜರ್ಸು ಏನೇನು ಒಂದು ಸ್ಟೆಪ್ ಬೈ ಸ್ಟೆಪ್ ನನ್ಗೆ ಅವರೇ ಹೇಳ್ಕೊಟ್ಟಿದ್ದು, ಈ ಥರ ಇದ್ರೆ ಹಿಂಗೆ ಮಾಡಿ ನೀವು ಅಂತ. ನನಗೆ ಭಾನುವಾರ ನಾನು ಬಂದು ಕಾಯಿ ಕಟ್ಟಿದೆ. ಭಾನುವಾರ ಕಾಯಿ ಕಟ್ಟಿದ್ರೆ ನಾವು ನೆಕ್ಸ್ಟ್ ಭಾನುವಾರನೇ ಬಂದು ನಾವಿಲ್ಲಿ ಸಂಕಲ್ಪ ಸೇವೆ ಮುಗಿಸ್ಬೇಕು. ಇಲ್ಲಿ ಅವ್ರು ಹೇಳ್ತಾರೆ ನಮಗೆ, ಇಲ್ಲೇ ಇಲ್ಲೇ ತುಪ್ಪ ದೀಪ ಎಲ್ಲ ಇರುತ್ತೆ, ಇಲ್ಲಿ ನಾವು ತುಪ್ಪ ದೀಪ ಹಚ್ಚಿ ಅಲ್ಲಿ ಎಂಟು ರೌಂಡ್ನ ನಾವು ಪ್ರದಕ್ಷಿಣೆ ಹಾಕಿ, ಮತ್ತೆ ಬೃಂದಾವನಕ್ಕೆ ಮೂವತ್ತು ಸುತ್ತು ಪ್ರದಕ್ಷಿಣೆ ಹಾಕಿ, ಆಮೇಲೆ ಹದಿನಾರು ಸುತ್ತನ ಪ್ರದಕ್ಷಿಣೆ ಹಾಕಿ ನಾವು ಸೇವೆ ಮುಗಿಸಿ ಇಲ್ಲಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಇಪ್ಪತ್ತೊಂದು ವಾರ ಆಗಿ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಒಂದು ಡೇಟ್ ಕೊಡ್ತಾರೆ ಹೋಮಕ್ಕೆ. ನಾವಿಲ್ಲಿ ಬಂದು ಹೋಮ ಎಲ್ಲ ಮಾಡಿ ನಮ್ದು ಏನಿದೆಯೋ ನಮ್ಮ ಕರ್ತವ್ಯನ ನಾವಿಲ್ಲಿ ಸೇವೆನ ಕಂಪ್ಲೀಟಾಗಿ ಮುಗಿಸಿದ್ರೆ ನಮಗೆ ಆ ಫಲ ನಮಗೆ ಸಿಗತ್ತೆ. ಆ್ಯಕ್ಚುಲಿ ನನ್ಗೆ ಇಲ್ಲಿ ಬಂದು ಪಾಸಿಟಿವ್ ವೈಬ್ ಸಿಕ್ಕಿದೆ. ಸಿಕ್ಕಿದೆ ಅಂತ ಅಂತಂದರೆ ಯಾವ ಥರ ಅಂದರೆ, ನಂದು ತುಂಬ ಕನ್ಫ್ಯೂಷನಲ್ಲಿದೆ. ಆ ಕನ್ಫ್ಯೂಷನ್ಗೆ ನಂಗೊಂದು ಸೊಲ್ಯೂಷನ್ ಸಿಕ್ಕಿದೆ. ಇಲ್ಲಿಗೆ ಬಂದಾಗ ಏನೋ ಒಂಥರ ಗುಡ್ ವೈಬ್ಸ್, ಪಾಸಿಟಿವಿಟಿ ಅನ್ನೋದು ನನ್ನ ಲೈಫಲ್ಲಿ ಆಗಿದೆ. ಒಳ್ಳೇದಾಗುತ್ತೆ, ಎಲ್ಲರೂ ಬನ್ನಿ, ಒಳ್ಳೇದಾಗುತ್ತೆ. ರಾಯರ ದರ್ಶನ ತಗೊಳ್ಳಿ. Thank you.